ಕೈಕಾಲು ನೆಟ್ಟಗಿದ್ರು ಭಿಕ್ಷೆ ಬೇಡಿ ಜೀವನ ಮಾಡೋರ್ ಮಧ್ಯೆ ನಾನು ಅಂಗವಿಕಲ ಆದ್ರೂ ಪರವಾಗಿಲ್ಲ, ಸ್ವಾಭಿಮಾನದಿಂದ ಬದುಕ್ತೀನಿ ಅನ್ನೋರ್ ಕತೆ ಇದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ KISHOR VIRATA.
ಯಜಮಾನ್ರೆ,
ಬೇಸಿಕಲಿ ನಾನೊಬ್ಬ ಬಿಸ್ನೆಸ್ ಮ್ಯಾನ್. ತುಂಬ ಜನ ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳಿದ್ರೆ ಹೊರ್ತು ಹೆಂಗ್ ಬೆಳೆಸ್ಬೇಕು ಅಂತ ಯಾರೂ ಹೇಳಿಲ್ಲ. ನಾನೊಬ್ಬ ಮಿಡಲ್ ಕ್ಲಾಸ್ ಹುಡುಗ ಆಗಿ ಅದ್ರ ಕಷ್ಟ ಏನು ಅಂತ ನಂಗೆ ಗೊತ್ತಿತ್ತು. ಅದನ್ನ ಚಾಲೆಂಜಿಂಗ್ ಆಗಿ ತಗೊಂಡು ಹೊಸ್ದಾಗಿ ಒಂದು ಕಾನ್ಸೆಪ್ಟ್ನ ತಗೊಂಡು ಬಂದೆ. ಕಷ್ಟಪಟ್ಟು ದುಡಿಯೋ ಕೈಗಳಿಗೆ ಶಕ್ತಿ ತುಂಬ ಕೆಲಸ ಮಾಡೋಣ ಅಂತ ಅನ್ಕೊಂಡೆ. ನನ್ ಮಾಡೋ ಬಿಸ್ನೆಸ್ಸಲ್ಲಿ ನಂಗೆ ಬರೋ ಪ್ರಾಫಿಟಲ್ಲಿ 5%ನ ಈ ಥರ ಯಾರು ಕಷ್ಟಪಟ್ಟು ದುಡಿತಾರೆ, ದುಡಿಯೋ ಕೈಗಳಿಗೆ ಶಕ್ತಿ ತುಂಬ ಆಸೆ. ನನ್ನ ಲೈಫಲ್ಲಿ ನಾನು 100 ಕೋಟಿ ದುಡ್ಡು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಕಷ್ಟಪಟ್ಟು ದುಡಿಯೋ 100 ಕೈಗಳಿಗೆ ಶಕ್ತಿ ಆಗ್ತೀನಿ. 7 ಕೋಟಿ ಕನ್ನಡಿಗರ ಸಾಕ್ಷಿ.
ಹೆಂಗೆ ಡೈಲಿ ಬರ್ತಾರಾ ಯಾರಾರ ಚಪ್ಪಲಿ ಹೊಲ್ಸಕ್ಕೆ?
ಹಾಂ,
ಡೈಲಿ ಎಷ್ಟಾಗುತ್ತೆ?
ಏನೋ ಒಂದು 200 300 ಗಿರಾಕಿ ಗಿರಾಕಿ.
ಹೌದಾ?
ಇವರು ಒಬ್ರು ಅಂಗವಿಕಲರು. ನಾನು ತುಂಬ ವರ್ಷ ಹಿಂದೆ ಇವ್ರನ್ನ ನೋಡ್ತಾ ಇದ್ದೆ. ಚಪ್ಪಲಿ ಕಿತ್ತೋಯ್ತು ಹೊಸ ತಗೊಳ್ಳೋಣ ಅನ್ನೋ ಕಾಲದಲ್ಲಿ ಇವರೆಲ್ಲ ಹೆಂಗ್ ಜೀವನ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ನಾನೊಂದು ನಿರ್ಧಾರಕ್ಕೆ ಬಂದೆ. ಅದೇನಪ್ಪ ಅಂದ್ರೆ ಅವ್ರ ಜೊತೆ ಬಿಸ್ನೆಸ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಅವಾಗ ನಾನು ಅವ್ರ ಹತ್ರ ಮಾತಾಡಿ ಅವ್ರಿಗೆ 50 ಜೊತೆ ಚಪ್ಪಲಿನ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಕೊಡ್ತೀನಿ. ಇದ್ರ ಹೋಲ್ಸೇಲ್ ಬೆಲೆ ಬಂದು 85 ರೂಪಾಯಿ. ಇದು ನಮ್ಮ ಹತ್ರ ಬರೋ ಅಷ್ಟರಲ್ಲಿ 90 ರೂಪಾಯಿ ಆಗುತ್ತೆ. ಇದನ್ನ 150 ರುಪೀಸ್ಗೆ ಸೇಲ್ ಮಾಡಕ್ಕೆ ಹೇಳಿದ್ದೀನಿ. 150 ರುಪೀಸ್ಗೆ ಸೇಲ್ ಮಾಡಿ ಅದರಲ್ಲಿ 90 ರೂಪಾಯಿ ಅಸಲು ಹೋದ್ರೆ ಇನ್ನು 60 ರೂಪಾಯಿ ಪ್ರಾಫಿಟ್ ಬರುತ್ತೆ. ಅದರಲ್ಲಿ 50 ರೂಪಾಯಿನ ಅವ್ರಿಗೆ ಕೊಟ್ರೆ ಇನ್ನು 10 ರೂಪಾಯಿ ನಮ್ಗೆ. ಏನಪ್ಪ ಇವನು 10 ರೂಪಾಯಿನೂ ಬಿಡಲ್ಲ ಅಂತ ತುಂಬಾ ಜನ ಬೈಕೋತಾ ಇದ್ದೀರಲ್ವಾ? 10 ರುಪೀಸಿಂದ ನಾನೇನು ಬಂಗ್ಲೆ ಕಟ್ಟಲ್ಲ, ಬಟ್ ಅವ್ರಿಗೆ ನಾನು ಸಹಾಯ ಮಾಡಿದ್ದೀನಿ ಅನ್ನೋ ಮನೋಭಾವ ಬರಬಾರ್ದು, ಸ್ವಾಭಿಮಾನದಿಂದ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು 10 ರೂಪಾಯಿ ನಾನು ಇಟ್ಕೊತಾ ಇದ್ದೀನಿ. ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಫೀಲ್ ಆಗಲಿ ಅನ್ಕೊಂಡು ಇನ್ನ 90 ರುಪೀಸ್ ಏನಿರುತ್ತೆ ಅದನ್ನ ಮತ್ತೆ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಅಂತ ಹಾಕಿ ಮತ್ತೆ ಸ್ಟಾಕ್ ತಂದು ಕೊಡ್ತೀನಿ. ಸೊ ಬಿಸ್ನೆಸ್ ಹಂಗೆ ಕಂಟಿನ್ಯೂ ಆಗುತ್ತೆ, ಅದರಲ್ಲಿ ಬರೋ ಪ್ರಾಫಿಟ್ ಅವ್ರಿಗೆ ಹೋಗ್ತಾ ಇರುತ್ತೆ. ನಾನು ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರೂ ಸಪೋರ್ಟು ಹೀಗೆ ನಮ್ಮ ಮೇಲಿರ್ಲಿ, ಇದೇ ತರ ಒಳ್ಳೆ ಕೆಲಸಗಳು ಮಾಡೋಕ್ಕೆ ಸ್ಫೂರ್ತಿಯಾಗಲಿ.
ಸ್ನೇಹಿತರೆ, ನಮ್ಮ ಬಿಸ್ನೆಸ್ಗೆ ಹೆಂಗ್ ಸಪೋರ್ಟ್ ಮಾಡಿದ್ರು ಅದೇ ಥರ ಇಲ್ಲೊಬ್ರು ಅಣ್ಣ ಕಷ್ಟಪಟ್ಟು ಬಿಸ್ನೆಸ್ ಮಾಡ್ತಿದ್ದಾರೆ. ಅವ್ರ ಹತ್ರ ಚಪ್ಪಲಿ ಸಿಗುತ್ತೆ. ಸೊ ಎಲ್ಲರೂ ಬಂದು ಇಲ್ಲಿ ಪರ್ಚೇಸ್ ಮಾಡಿ, ಅವ್ರಿಗೂ ಒಂದು ಸಹಾಯ ಮಾಡಿ, ಜೀವನಕ್ಕೆ ಹೆಲ್ಪ್ ಆಗುತ್ತೆ. ಅಡ್ರೆಸ್ ಬಂದು ತುಮಕೂರು GPT college ಪಕ್ಕ, opposite specs maker, Mahalakshmi computers opposite ಸಿಗುತ್ತೆ. ಸೊ ಇವ್ರ ಹತ್ರ ಬಂದು ದಯವಿಟ್ಟು ಪರ್ಚೇಸ್ ಮಾಡಿ. ಇದೇ ಥರ ಚಿಕ್ಕ ಪುಟ್ಟ ವ್ಯಾಪಾರಿಗಳನ್ನ ನಾವು ಬೆಳೆಸೋಣ. ಹೆಂಗ ಅನ್ನಿಸ್ತಿದೆ?
ಒಳ್ಳೇದು ಸರ್.
ಕೋಟಿ ಕನಸುಗಳ ಅರಮನೆಗೆ ಧೈರ್ಯ ನೀಡೋ ಕಾವಲು ನಾನಾಗುವೆ ನಮ್ಮ. ಭೂಮಿ ನೋಡಿ ಊಳೋ ನೇಗಿಲಿಗೆ ಬಲದಿ ಹೆಗಲ ನೀಡಲು ನಾನಿಲ್ಲುವೆ ನಮ್ಮ. ಉರಿ ಜ್ವಾಲೆ ಹರಿದು ಸುಡುತ್ತಿರೆ ಜಗವನ್ನೇ ತಣಿಸುವ ಮಳೆಯಾಗುವೆ ಕೇಳಮ್ಮ.